ಸರೋಜಮ್ಮನವರು ಅಂತಿಮ ದರ್ಶನ ಇದೀಗ ತಾನೇ ಶುರುವಾಗಿದೆ. ಅವ್ರನ್ನ ನೋಡ್ತಿದ್ದಾಗ ಅದು ನನಗನ್ಸಿದ್ದು ವೈಯಕ್ತಿಕವಾಗಿ ಅದು ಸಾವಲ್ಲ ಹುಟ್ಟು ಅಂತ. ಯಾಕಂದ್ರೆ ಯಾವುದೇ ಕಲಾವಿದ ಅಥವಾ ಯಾವುದೇ ಕಲಾವಿದೆ ಅವರ ಜೀವಿತಾವಧಿಯಲ್ಲಿ ಮಾಡಿರೋ ಕೆಲಸಗಳನ್ನ ನಾವು ಪರದೆಯಲ್ಲಿ ನೋಡ್ಬೋದು, ಅವರ ದನಿ ಕೇಳಬಹುದು, ಅವರ ರೂಪ, ಅವರ ನಟನೆ ಎಲ್ಲ ನಮ್ಮ ಸಮಾಜದಲ್ಲಿ ಚಿರಪರಿಚಿತ ಆಗ್ಬಿಟ್ಟಿರುತ್ತೆ ಅವ್ರು ಮಾಡೋ ಸಿನಿಮಾ ಮುಖಾಂತರ. ಅದು ಕಲೆಗಿರೋ ಪವರು. ಆಗಿನ ಕಾಲಕ್ಕೆ ಹಲವಾರು ರಾಜ್ಯಗಳನ್ನು ಸುತ್ತಾಡಿ, ಹಲವಾರು ಭಾಷೆಗಳಲ್ಲಿ ನಟಿಸಿ, ಹಲವಾರು ಸಮಾಜಗಳನ್ನ ಅವ್ರದ್ದೇ ಆದ ರೀತಿಯಲ್ಲಿ ತಲುಪಿದಂಥ ಮಹನೀಯ ನಟಿಯವರು, ಹಿರಿಯರು. ತುಂಬಾ ಗೌರವ ಅವರು ಅಂದ್ರೆ. ಸಿಕ್ಕಿದಾಗೆಲ್ಲ ಹೀಗೆ ಒಂದು ತಮಾಷೆ ಇಲ್ಲಿ ಮಾತಾಡಿಸ್ತಿದ್ರು, ತಲೆ ತಲೆ ಮೇಲೆ ಹೀಗೆ ಕಟ್ತಾ ಇದ್ರು ಅವರು. ತುಂಬಾ ತುಂಬಾ ಸಂತೋಷ ಮತ್ತು ತುಂಬಾ ಚೈತನ್ಯ ತುಂಬಿದಂಥ ಒಂದು ವ್ಯಕ್ತಿತ್ವ. ನಾನು ಈಗಲೂ ನನಗನ್ಸೋದು, ಯಾರೇ ಚಟುವಟಿಕೆಯಿಂದ ಕೆಲಸ ಮಾಡಿ ಸಮಾಜಕ್ಕೊಂದು ಎಂಟರ್ಟೈನ್ಮೆಂಟು, ಸಮಾಜಕ್ಕೊಂದು ನೆನಪನ್ನ ಬಿಟ್ಟು ಹೋಗ್ತಾರೆ, ಅವರದ್ದು ವಿದಾಯ ಆಗೋದಿಲ್ಲ. ಅದು ಅದು ಚಿರವಾದ ನೆನಪು, ಚಿರಸ್ಮರಣೆ ಅಂತ ಅದಕ್ಕೆ ಪ್ರಾಯಶಃ ಕರೀತಾರೆ. ಮತ್ತೊಮ್ಮೆ ಮಗದೊಮ್ಮೆ ಸರೋಜಮ್ಮ ಹೋಗಿ ಬನ್ನಿ, ಸಾವಲ್ಲ, ಇದು ನಿಮ್ಮ ಹುಟ್ಟು, ನಮ್ಮ ನೆನಪುಗಳಲ್ಲಿ ಸದಾಕಾಲ ನೀವು ಜೀವಂತ ಅಂತ ಹೇಳ್ತೀನಿ. ನಮಸ್ಕಾರ, thank you.